ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದು ಭಯಾನಕವಾದಂಥ ತೀರ್ಪನ್ನು ಕೊಟ್ಟಿದೆ MadrasHighCourt. ಗಣೇಶ ಹಬ್ಬದ ಸೀಸನ್ ಈಗ. ಈ ಸೀಸನ್ ಹಿನ್ನೆಲೆಯಲ್ಲಿ ತಮಿಳುನಾಡು ಸರ್ಕಾರ ಇನ್ನಿಲ್ಲದ ಹಾಗೆ ಹಿಂದೂಗಳಿಗೆ ಈ ಸಾರ್ವಜನಿಕ ಗಣಪತಿಯನ್ನು ಕೂಡಿಸ್ಲಿಕ್ಕೆ ಇನ್ನಿಲ್ಲದ ಹಾಗೆ ನಿಬಂಧನೆಗಳನ್ನು ಹಾಕಿದೆ ತಮಿಳುನಾಡು ಸರ್ಕಾರ. ಕರ್ನಾಟಕದಲ್ಲೂ ಅದೇ ನಡೀತಾ ಇದೆ, ಅದ್ರ ಬಗ್ಗೆ ಆಮೇಲೆ ಮಾತಾಡ್ತೇನೆ. ಅಲ್ಲಿ ನಡೀತಾ ಇರುವಂಥ ವಿದ್ಯಮಾನವನ್ನು ನಿಮ್ಗೆ ಹೇಳ್ತೀನಿ. ಕೋರ್ಟ್ ಕೊಟ್ಟಿರುವಂಥ, ಕೋರ್ಟ್ನಲ್ಲಾಗಿರುವಂಥ ಪ್ರೊಸೀಡಿಂಗ್ಸ್ನ ತಮ್ಮೆದುರಿಗೆ ಹೇಳುವ ಪ್ರಯತ್ನ ಮಾಡ್ತೇನೆ. ಏನಾಗತ್ತೆ, ತಮಿಳುನಾಡು ಸರ್ಕಾರ ಒಂದಷ್ಟು ನಿಬಂಧನೆಗಳನ್ನು ವಿಧಿಸುತ್ತೆ. ಏನು ನಿಬಂಧನೆಗಳು? ಮೊದಲನೇದಾಗಿ ಗಣಪತಿ 10 ಅಡಿಗಿಂತ ಎತ್ತರ ಇರಬಾರ್ದು. ಎರಡನೇದಾಗಿ ಯಾವುದೇ ಚರ್ಚುಗಳು, ಮಸೀದಿಗಳು ಆಸುಪಾಸಿನಲ್ಲೆಲ್ಲೂ ಇರಬಾರ್ದು, ಅಂಥ ಜಾಗದಲ್ಲಿ ಮಾತ್ರ ಕೂಡಿಸಬೇಕು. ರಾತ್ರಿ 10 ಗಂಟೆ ಮೇಲೆ ಯಾವುದೇ ಕಾರ್ಯಕ್ರಮವನ್ನು ನಡೆಸಬಾರದು. ಮಾಡುವುದಕ್ಕಿಂತ ಮುಂಚೆ ಪೊಲೀಸ್ ಇಲಾಖೆ ಅನುಮತಿಯನ್ನು ತೆಗೆದುಕೊಳ್ಳಬೇಕು, ಅಗ್ನಿಶಾಮಕ ದಳದ ಇಲಾಖೆಯ ಅನುಮತಿಯನ್ನು ತೆಗೆದುಕೊಳ್ಳಬೇಕು, ಆಮೇಲೆ ಅಲ್ಲಿಯ ಸರ್ಕಾರಿ ಮಷಿನರಿ ಏನಿದೆ ಅದರ ಅನುಮತಿಯನ್ನು ಪಡೆಯಬೇಕು, ವಿದ್ಯುತ್ ಇಲಾಖೆಯ ಅನುಮತಿಯನ್ನು ಪಡೆಯಬೇಕು. ಹೀಗೆ ಒಂದು ಲಿಸ್ಟನ್ನು ಮಾಡಿಕೊಡ್ತದೆ. ಇದೆಲ್ಲವನ್ನೂ ನೀವು ಪಾಲಿಸಿದಲ್ಲಿ ನೀವು ಸಾರ್ವಜನಿಕವಾಗಿ ಗಣಪತಿಯನ್ನು ಇಡಬಹುದು. ಯಾವುದೂ ಕೂಡ ಸಾಧುವಲ್ಲ ಮತ್ತು ಯಾವುದೂ ಕೂಡ ಪ್ರಾಕ್ಟಿಕಲ್ ಆಗಿ ಇದನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ಈ ರೀತಿಯ ಗಣಪತಿ ಇಡುವಂಥ ಒಂದು ವರ್ಗ ಏನಿದೆಯೋ ನಾವು ಹಿಂದೂಗಳು, ನಾವು ನಮ್ಮ ಮನೆಯಲ್ಲಿ ಗಣಪತಿ ಇಡೋದ್ರ ಜೊತೆ ಸಾರ್ವಜನಿಕವಾಗಿ ಸಾಂಘಿಕವಾಗಿ ಜನರ ಜೊತೆ ಸೇರಿ ಈ ಹಬ್ಬವನ್ನು ಉತ್ಸವದ ರೀತಿಯಲ್ಲಿ ಆಚರಿಸ್ತೀವಿ. ನಿಮ್ಗೆ ಗೊತ್ತಿರುವಂಥ ವಿಚಾರ, ನಿನ್ನೆ ಸಂಚಿಕೆಯಲ್ಲಿ ಇದ್ರ ಬಗ್ಗೆ ಹೇಳಿನಿ. ಮನೆಯಲ್ಲಿ ಮಕ್ಕಳು ಪಾಪ ಸ್ನೇಹಿತರ ಜೊತೆ ಸೇರಿ ತಮ್ಮ ಬಡಾವಣೆಯಲ್ಲಿ ಗಣಪತಿ ಇಡಬೇಕು ಅಂತ ಓಡಾಡ್ತಾರೆ. ಜೇಬಲ್ಲಿ 10 ರೂಪಾಯಿ ಇರಂಗಿಲ್ಲ. ನಮ್ಮಂಥವ್ರು ವಂತಿಗೆ ಕೊಟ್ಟರೆ ಅವ್ರಿಗೊಂದಷ್ಟು ದುಡ್ಡಾಗತ್ತೆ, ಆ ದುಡ್ಡಲ್ಲಿ ಗಣಪತಿ ತರಬೇಕು. ಇವತ್ತೇನು ಗಣಪತಿ ಅಷ್ಟೇನು ಅಗ್ಗದ ದರದಲ್ಲಿಲ್ಲ, ತುಟ್ಟಿ ಗಣಪತಿ. ಮುಂಚೆನಾಗ ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ಇಡೋ ಹಾಗಿಲ್ಲ, ಅದು ಮಣ್ಣಿನ ಗಣಪತಿನೇ ಆಗಿರಬೇಕು. ಆ ಮಣ್ಣಿನ ಗಣಪತಿಯನ್ನು ಹಚ್ಚಿ ತೆಗೆದು ಬಣ್ಣ ಹಚ್ಚಿ ಎಲ್ಲ ಮಾಡಿ ಕನಿಷ್ಠ ಅಂದರೂ 2-3 ಸಾವಿರ ರೂಪಾಯಿಗಿಂತ ಕಡಿಮೆ ದುಡ್ಡಿಗೆ ಒಳ್ಳೆಯ ಗಣಪತಿ ನಿಮ್ಗೆ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಮನೆಯಲ್ಲಿಡುವಂಥ ಗೌರಿ ಗಣಪತಿಯನ್ನು ಹೇಳೋದು. ಸಾರ್ವಜನಿಕ ಇಡ್ಬೇಕಾದ್ರೆ ನಿಮ್ಗೆ 20,000, 30,000, 50,000, ಲಕ್ಷ ಎಲ್ಲ ಬೇಕು. ಇವ್ರು ಯಾರು ಪಾಪ ದುಡ್ಡಿರುವಂಥವ್ರು ಬಂದು ಈ ರೀತಿಯ ಉತ್ಸವಗಳನ್ನು ಮಾಡೋದಿಲ್ಲ. ನಿಮ್ಗೆ ಗೊತ್ತಿರೋ ಹಾಗೆ ಯಾವುದೋ ದೊಡ್ಡ ಬಿಸ್ನೆಸ್ ಮ್ಯಾನ್ ಬಂದು ಇಂಥ ಒಂದು ಗಣಪತಿ ಇಡುವ ವ್ಯವಸ್ಥೆ ಮಾಡೋದಾದರೆ ಆತ ತನ್ನ ಮನೆಯಿಂದ ದುಡ್ಡು ತಂದು ಹಾಕ್ಬೋದು. ಇಲ್ಲಿ ಆಯಾ ಬಡಾವಣೆಯ ಯುವಕರು, ಅಲ್ಲಿರುವಂಥ ಸಂಘಟನೆಗಳು ಈ ಉತ್ಸವವನ್ನು ಆಚರಿಸ್ತಾರೆ. ಇದು ಕಾಲಾಂತರದಿಂದ ನಡ್ಕೊಂಡು ಬಂದಿರೋದು, ನಿನ್ನೆ ಮೊನ್ನೆದೇನಲ್ಲ ಅದು. ಆದರೆ ಹಿಂದೂಗಳ ಮೇಲೆ ದಬಾವಣೆ, ಹಿಂದೂಗಳ ಮೇಲೆ ದೌರ್ಜನ್ಯ, ಹಿಂದೂಗಳಿಗೆ ಕಡಿವಾಣ, ಹಿಂದೂಗಳಿಗೆ ನಿಬಂಧನೆಯನ್ನು ಹೇರ್ತಾ ಇರೋದು ಇತ್ತೀಚಿನ ವರ್ಷಗಳಲ್ಲಿ ಶುರುವಾಗಿರುವಂಥ ಒಂದು ಹೊಸ ಕಾಯಿಲೆ, ಹೊಸ ರೋಗ ಇದು. ಕರ್ನಾಟಕ ಸರ್ಕಾರವನ್ನು ಸೇರಿ ಹೇಳ್ತಾ ಇರೋದು ನಾನು. ಇದೇ ರೀತಿಯಾದಂಥ ದಬಾವಣೆಯನ್ನು ತಮಿಳುನಾಡಿನಲ್ಲಿ ಹತ್ತಾರು ನಿಬಂಧನೆಗಳನ್ನು ಹೇರಿ ಈ ಬಾರಿ ಯಾರೂ ಗಣಪತಿ ಇಡಲಾರದ ಹಾಗೆ DMK ಪಕ್ಷ ಪ್ರಯತ್ನ ಮಾಡ್ತದೆ. ಅದಕ್ಕೊಂದು ಕಾರಣ ಇದೆ. ಕಾರಣ ಏನಪ್ಪ ಅಂತಂದರೆ 2026ರಲ್ಲಿ ಅಲ್ಲಿ ಚುನಾವಣೆ ಇದೆ. ಆ ಚುನಾವಣೆಯ ಸಂದರ್ಭದಲ್ಲಿ ಈ ರೀತಿ ಹಿಂದೂಗಳ ಒಗ್ಗಟ್ಟಾಗ್ಬಿಟ್ರೆ DMKಗೆ ಭಾಳ ದೊಡ್ಡ ಫಜೀತಿ ಆಗಿಬಿಡ್ತದೆ, ತಲೆನೋವು ಆಗಿಬಿಡುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಈ ಹಿಂದೂಗಳ ಉತ್ಸವ ಏನು ನಡೀದೆ ಹೋದರೆ, ಗಣಪತಿ ಹಬ್ಬನೇ ಸಾರ್ವಜನಿಕವಾಗಿ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ಹಿಂದೂಗಳು ಇದೇ ರೀತಿ ಜಾತಿ ಹೆಸರಿನಲ್ಲಿ ಒಡೆದು ಹೋಗ್ಬಿಡ್ತಾರೆ. ತಾನು ಲಾಭ ಮಾಡ್ಕೋಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಪ್ರತಿ ವರ್ಷ ಈ ಕೆಲಸವನ್ನು ಮಾಡ್ತಾ ಇದೆ. ಈ ಬಾರಿ ಅತಿ ತೀಕ್ಷ್ಣವಾಗಿ ಪರಿಣಾಮಕಾರಿಯಾಗಿ ಹಿಂದೂಗಳನ್ನು ದಬಾವಣೆ ಮಾಡುವಂಥ, ಅವ್ರ ಮೇಲೆ ದೌರ್ಜನ್ಯ ಮಾಡುವಂಥ, ಅವರ ಉತ್ಸವ ನಡೆಯಲಾರದ ಹಾಗೆ ಮಾಡುವಂಥ ಎಲ್ಲ ರೀತಿಯ ಕುತಂತ್ರವನ್ನು ತಮಿಳುನಾಡಿನಲ್ಲಿ ಮಾಡಲಾಗ್ತದೆ. ಆ ಸಂದರ್ಭದಲ್ಲಿ ಒಂದಷ್ಟು ಜನ ಕೋರ್ಟಿಗೆ ಮೊರೆ ಹೋಗ್ತಾರೆ. ಸ್ವಾಭಾವಿಕ, ಯಾವಾಗ ನಮಗೆ ಅಧಿಕಾರಶಾಹಿಗಳು ಅನುಮತಿಯನ್ನು ಕೊಡೋದಿಲ್ವೋ, ನಮ್ಮ ಹಕ್ಕುಗಳನ್ನು ಕಿತ್ಕೊಳ್ಳೋ ಕೆಲಸ ಮಾಡಲಿಕ್ಕೆ ಬರ್ತಾರೋ ಅಂಥ ಸಂದರ್ಭದಲ್ಲಿ ನಾವು ಮೊರೆ ಹೋಗಬೇಕಾಗಿದ್ದೇ ನ್ಯಾಯಾಂಗ ವ್ಯವಸ್ಥೆಗೆ. ನಮ್ಮ ಸಂವಿಧಾನ ಹೇಳೋದು ಅದೇ. ಹೋಗಿ ಏನು ನಮ್ಮವರು ಬೇರೆದವ್ರ ಥರ ಹೋಗಿ ಅಟ್ಟಿಸ್ಕೊಂಡು ಹೋಗಿ ಹೊಡೆದು ಸರ್ತನ್ಸೆ ಜುದಾ ಮಾಡಿ ಮಾಡುವಂಥ ಜನ ಅಲ್ಲ. ಏನೇ ಇದ್ದರೂ ಕಾನೂನಿಗೆ ಮೊರೆ ಹೋಗಿ ಕಾನೂನಿಗೆ ಮೊರೆ ಹೋಗ್ತಾರೆ. ಮದ್ರಾಸ್ ಹೈಕೋರ್ಟಿಗೆ ಅಪ್ಲಿಕೇಶನ್ ಹಾಕ್ತಾರೆ. ಕೇಸ್ ಹೆಸರು S Kumar and others versus commissioner of police and others ಅಂತ ಒಂದು ಕೇಸು. ಪೊಲೀಸರು ನಮಗೆ ಈ ರೀತಿ ದಬಾವಣೆ ಮಾಡ್ತಾ ಇದ್ದಾರೆ ಅಂತ ಎಸ್ ಕುಮಾರ್ ಮತ್ತು ಇತರ ಅರ್ಜಿದಾರರು ಒಂದು ಅಪ್ಲಿಕೇಶನ್ ಹಾಕ್ತಾರೆ ಕೋರ್ಟ್ನಲ್ಲಿ. ಜಡ್ಜು JusticeBPugalendhi ಅಂತೇಳಿ, ಇವರೇ ಕುಂಕುಮ ಹಚ್ಕೊಂಡಾರೆ ಹಣೆ ಮೇಲೆ. ಆದರೆ ಇವ್ರು ಮಾಡಿರೋ ಆರ್ಡರ್ಗಳನ್ನು ನೋಡ್ಬೇಕು ನೀವು. ಇವ್ರು ಮೊದಲೇದಾಗಿ ಹೇಳ್ತಾರೆ, ಕೊನೆ ಕ್ಷಣದಲ್ಲಿ ನೀವು ಕೋರ್ಟಿನ ಬಾಗಿಲು ಬಂದು ಬಡಿದ್ರೆ ನಾವು ಏನು ಮಾಡಬೇಕು ಅಂತ ಪ್ರಶ್ನೆ ಕೇಳ್ತಾರೆ. ನೋಡ್ರಿ, ಗಣಪತಿ ಹಬ್ಬ ಇದೆಯಲ್ಲ, ಈ ಗಣಪತಿ ಹಬ್ಬನ ಆಷಾಢ ಮಾಸದಲ್ಲಿಯೋ ಅಥವಾ ಶ್ರಾವಣ ಮಾಸದಲ್ಲಿಯೋ ಮಾಡಲಿಕ್ಕೆ ಆಗೋದಿಲ್ಲ. ಇದನ್ನು ಭಾದ್ರಪದ ಮಾಸದಲ್ಲಿ ಮಾಡುವಂಥ ಹಬ್ಬ ಇದು. ಈ ಹಬ್ಬವನ್ನು ಬೇರೆ ಯಾವಾಗ ಮಾಡ್ತೀನಿ ಅಂತಂದರೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದು ನಮ್ದು ಏನು ಹಿಂದೂ ಪಂಚಾಂಗ ಹೇಳುತ್ತೆ, ಪಂಚಾಂಗದ ಅನ್ವಯ ನಾವು ಮಾಡ್ತೀವಿ. ನೀವು ಮುಂಚೆನೇ ನಾವು ಬಂದು ಅಪ್ಲಿಕೇಶನ್ ಹಾಕಿ ಅಂತ ಕೋರ್ಟಿಗೆ ಕೇಳಲಿಕ್ಕಾಗಲ್ಲ. ನಾವು ಗಣಪತಿ ಹಬ್ಬ ಮಾಡೋದಕ್ಕಿಂತ ಮುಂಚೆ ಸರ್ಕಾರದ ಅನುಮತಿ ತಗೋಬೋದೇ ವಿನ ಮುಂದಿನ ವರ್ಷ ಗಣಪತಿ ಕೂಡಿಸೋದಕ್ಕೆ ಈ ವರ್ಷನೇ ಅಪ್ಲಿಕೇಶನ್ ಕೊಟ್ಟು ಪೊಲೀಸರಿಂದ NOC ತಗೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಕೊನೆ ಕ್ಷಣದಲ್ಲಿ ಹೋಗಿದ್ದಾರೆ. ಇದು ಪಾಯಿಂಟ್ ನಂಬರ್ 1. ಪಾಯಿಂಟ್ ನಂಬರ್ 2, ರಸ್ತೆಯಲ್ಲಿರುವಂಥ ವಿನಾಯಕರ ಟೆಂಪಲ್ಗಳೆಲ್ಲ ಹಾಗೇ ಇದ್ದಾವೆ. ವಿನಾಯಕರ್ ಅಂದರೆ ವಿನಾಯಕ ದೇವಸ್ಥಾನಗಳೆಲ್ಲ ಹಾಳು ಬಿದ್ದು ಹೋಗಿದ್ದಾವೆ. ಅದ್ರ ಪೂಜೆ ಮಾಡೋರ ಗತಿ ಇಲ್ಲ, ಅಲ್ಲಿ ಯಾರೂ ಭಕ್ತರು ಹೋಗೋದಿಲ್ಲ. ನಿಮ್ಗೆ ಇದ್ದಕ್ಕಿದ್ದಾಗ ಗಣಪತಿ ಗಣೇಶ್ ಚೌತಿಯ ಸಂದರ್ಭದಲ್ಲಿ ನೆನಪಾಗ್ಬಿಡ್ತಾರೆ. ಈಗ ನೀವು ನಿಮ್ಮ ಅಹಂಕಾರವನ್ನು ತಣಿಸಿಕೊಳ್ಳಲಿಕ್ಕೋಸ್ಕರ ನಿಮ್ಮ ವೈಯಕ್ತಿಕ ಪ್ರತಿಷ್ಠೆಗಾಗಿ ಗಣಪತಿ ಕೂಡಿಸ್ತಾ ಇದ್ದೀರಿ ಅಂತ ಹೇಳ್ತಾರೆ ಈ ಪ್ರಭೃತಿ JusticeBPugalendhi ಅನ್ನೋರು. ನಮ್ಮ ಅಹಂಕಾರವನ್ನು ತಣಿಸ್ಲಿಕ್ಕೆ ನಾವು ಗಣಪತಿ ಇಡ್ತೀವಂತೆ, ಭಕ್ತಿಗಲ್ಲ ಇದು. ಆಮೇಲೆ ಕೋಮು ಸೌಹಾರ್ದತೆಯನ್ನು ಹಾಳು ಮಾಡಲಿಕ್ಕೆ ನೀವು ಈ ರೀತಿಯ ಪ್ರಯತ್ನ ಮಾಡ್ತೀರಿ.
ನೋಡ್ರಿ, ಎಂತೆಂಥ ಮಾತುಗಳನ್ನು ನಾವು ಹಿಂದೂಗಳು ಕೇಳಬೇಕು. ಅದು ಬಹುಸಂಖ್ಯಾತ ಹಿಂದೂಗಳಿರುವಂಥ ಭಾರತ ದೇಶದಲ್ಲಿ ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಒಂದು MadrasHighCourt ಹೇಳ್ತಾ ಇರುವಂಥ ಮಾತಿದು. ಇದ್ರ ಕಟಿಂಗ್ ಹಾಕಿದೆ ನೋಡಿ. ನಾನು ಹೇಳ್ತಾ ಇರೋದು ಒಂದೇ ಒಂದು ಶಬ್ದ ನನ್ನದಲ್ಲ. ನಾನು ಅನಗತ್ಯವಾಗಿ ಯಾವುದೇ ಜಡ್ಜ್ ಮೇಲೆ ಆರೋಪ ಮಾಡ್ತಾ ಇಲ್ಲ. ಕೋರ್ಟಿನ ಬಗ್ಗೆ ಅತಿಯಾದಂಥ ಗೌರವ ಇಟ್ಕೊಂಡಿರುವಂಥ ಜನಸಾಮಾನ್ಯರಲ್ಲಿ ಜನಸಾಮಾನ್ಯ ನಾನು. ನನಗೆ ಕೋರ್ಟ್ ಹೇಳಿರುವಂಥ ಮಾತನ್ನು ಯಥಾವತ್ತಾಗಿ ಗಿಣಿ ಪಾಠವನ್ನು ನಿಮಗೆ ಒಪ್ಪಿಸ್ತಾ ಇದ್ದೀನಿ. ನಿಮ್ಮ ಬೀದಿಯಲ್ಲಿರುವಂಥ ಗಣಪತಿ ದೇವಸ್ಥಾನಗಳು ಪಾಳು ಬಿದ್ದು ಹೋಗ್ತಾ ಇದ್ದಾವೆ, ಅಲ್ಲಿ ನೀವು ಭಕ್ತಿಯನ್ನು ಪ್ರದರ್ಶಿಸ್ತಾ ಇಲ್ಲ. ನೀವು ಬಂದು ಸಾರ್ವಜನಿಕ ಗಣೇಶೋತ್ಸವ ಉತ್ಸವ ಅಂಥೇಳಿ ಕೋಮು ಸೌಹಾರ್ದತೆಯನ್ನು ಹಾಳು ಮಾಡ್ತಾ ಇದ್ದೀರಿ, ನಿಮ್ಮ ವೈಯಕ್ತಿಕ ಹಿತಾಸಕ್ತಿ ಮಾಡ್ತಾ ಇದ್ದೀರಿ ಮತ್ತು ನಿಮ್ಮ ಅಹಂಕಾರವನ್ನು ತಣಿಸ್ಕೊಳ್ಳಿಕ್ಕಿಂಥವೆಲ್ಲ ಮಾಡ್ತಾ ಇದ್ದೀರಿ. ನಿಮ್ಮ ಪ್ರತಿಷ್ಠೆಗಾಗಿ ಇದಕ್ಕೆ ಅನುಮತಿಯನ್ನು ಕೊಡೋಕ್ಕಾಗೋದಿಲ್ಲ. ಈಗ ನಾವು ಯಾರ ಹತ್ರ ಹೋಗ್ಬೇಕು? ದಯವಿಟ್ಟು ನನಗೆ ಹೇಳಿಬಿಟ್ರೆ, ನನಗಂತೂ ಅರ್ಥ ಆಗಲಿಲ್ಲ. ಈಗ ಹಬ್ಬದ ಹಿಂದಿನ ದಿವಸ ಕೋರ್ಟ್ಗೆ ಅಪ್ಲಿಕೇಶನ್ ಬರ್ತದೆ, ಸುಪ್ರೀಂ ಕೋರ್ಟ್ ಹೋಗ್ಲಿಕ್ಕೆ ಟೈಮ್ ಇಲ್ಲ. ಇವತ್ತು ಮಾಡೋದಾದರೆ ಈಗಲೇ ಗಣಪತಿ ಹಬ್ಬ ಮಾಡ್ಬೇಕು, ಮುಂದಿನ ತಿಂಗಳು ಮಾಡ್ಲಿಕ್ಕೆ ಬರಂಗಿಲ್ಲ. ದೀಪಾವಳಿ ಹಬ್ಬದಾಗ ಗಣಪತಿ ಹಬ್ಬ ಮಾಡೋಕ್ಕಾಗತ್ತಾ? ಕೋರ್ಟು ಈ ರೀತಿ ಆರ್ಡರ್ ಮಾಡಿಬಿಡತ್ತೆ. ಏನು ಮಾಡ್ತೀರಿ ಅಂದರೆ DMK ಸರ್ಕಾರದ ಆದೇಶವನ್ನು MadrasHighCourt ಎತ್ತಿ ಹಿಡಿಯತ್ತೆ. ಏನು, ಎಲ್ಲಿಯೂ ಚರ್ಚ್ ಇರಬಾರ್ದು, ಎಲ್ಲಿಯೂ ಮಸೀದಿ ಇರಬಾರ್ದು, ಅಂದರೆ ಸಾವಿಲ್ಲದ ಮನೆಯಿಂದ ಸಾಸಿವೆಯನ್ನು ತೆಗೆದುಕೊಂಡು ಬಾ ಅಂತ ಒಂದು ಮಾತಿದೆಯಲ್ಲ, ಆ ರೀತಿಯದಾದಿತ್ತು. ಊರಂದ್ಮೇಲೆ ಚರ್ಚ್ ಇರ್ತಾವೆ, ಊರಂದ್ಮೇಲೆ ಮಸೀದಿ ಇರ್ತಾವೆ. ನಾವು ಗಣಪತಿ ಇಡೋದ್ರಿಂದ ಚರ್ಚ್ಗೆ ಏನು ತೊಂದರೆ ಆಗುತ್ತೆ, ನಾವು ಗಣಪತಿ ಇಡೋದ್ರಿಂದ ಮಸೀದಿಗೆ ಏನು ತೊಂದರೆ ಆಗುತ್ತೆ? ಮಸೀದಿ ಒಳಗೆ 5 ಹೊತ್ತು ಆಜಾನ್ ಕೂಗಿದ್ರೆ ಅವಾಗ ಏನು ತೊಂದರೆ ಆಗೋದಿಲ್ಲ. ಹಿಂದೂಗಳು ಗಣಪತಿಯನ್ನಿಟ್ಟು ಮಂತ್ರಪುಷ್ಪ ಮಾಡಿದರೆ ಇವರಿಗೆ ಸಮಸ್ಯೆ ಆಗುತ್ತೆ. ಯಾರಿಗೆ? DMK ರಾಜಕಾರಣಿ ಮಾತು ಹೇಳಿದ್ರೆ ನಾನು ಒಪ್ಪಿಬಿಡ್ತೇನೆ, ಈತ ಮಾಡ್ತಾ ಇರೋದ ರಾಜಕಾರಣಿ, ಇವನು ಇರೋದೇ ಈ ರೀತಿ ನೀಚ ಅಂತ ನಾವು ಹೇಳ್ಬೋದು. ಕೋರ್ಟಿನ ಒಬ್ಬ ಮೈಲಾರ್ಡಿ ರೀತಿ ಹೇಳ್ಬಿಟ್ರೆ ನಾವೇನು ಮಾಡೋದು ಹೇಳ್ರಿ? ನಾನು ಈ ಸಲ ಕರ್ನಾಟಕದಲ್ಲಿ ನೋಡಿದೆ. ಕರ್ನಾಟಕದಲ್ಲಿ ಈ ಸಲ ಏನಾಗಿದೆ ಅಂದರೆ, ವಿಧಾನಮಂಡಲದ ಅಧಿವೇಶನ ಬಂತು ಅದೇ ಸಮಯಕ್ಕೆ. ಅದೇ ಸಮಯದಲ್ಲಿ ಇವ್ರದ್ದೆಲ್ಲ ಕಳ್ಳಾಟ ಶುರುವಾಯ್ತು. ಏನಂತ, ನೀವು ಮುಂಚೆನೇ ಪವರ್ ಡಿಪಾರ್ಟ್ಮೆಂಟಿಂದ KEBಯಿಂದ ಪರ್ಮಿಷನ್ ತೊಗೋಬೇಕು, ವಿದ್ಯುತ್ ಇಲಾಖೆಯಿಂದ, ಅದಕ್ಕೆ ಅಪ್ಲಿಕೇಶನ್ ಹಾಕಬೇಕು, ಸುಮ್ಮನೆ ಪವರ್ ಸಪ್ಲೈ ಕೊಡೋಂಗಿಲ್ಲ, ಹತ್ತಾರು ನಿಬಂಧನೆಗಳು. ಆ ನಿಬಂಧನೆಗಳನ್ನು ಪಾಲಿಸಿ ನಾವು ಗಣಪತಿ ನೆಡ್ಲಿಕ್ಕಾಗಲ್ಲ. ಪಾಪ 10-15 ಹುಡುಗರು ಯಾವುದೇ ಕಾನೂನಿನ ಅರಿವಿರೋದಿಲ್ಲ, ಕಾಲೇಜು ಗಿಲೇಜು ಹೋಗ್ತಾ ಇರುವಂಥ ಹುಡುಗರು ಅಥವಾ ಎಲ್ಲ ಕೆಲಸಕ್ಕೆ ಹೋಗ್ತಾ ಇರೋ ಹುಡುಗರು, ದಿನಗೂಲಿ ಕೆಲಸ ಮಾಡೋರು, ಇವರೆಲ್ಲ ಸೇರಿ ಸಂಘಟನೆ ಮಾಡಿಕೊಂಡು ಒಂದು ಗಣಪತಿ ಮಹಾಮಂಡಳನೋ, ಗಣಪತಿ ಒಕ್ಕೂಟ ಅಂತನೋ, ಗಣಪತಿ ಸಂಘನೋ ಅಂತ ಮಾಡ್ಕೊಂಡಿರ್ತಾರೆ. ಇವರು ತಮ್ಮ ಕೆಲಸ ಮನೆಯಾಗ ಬೈಸ್ಕೊಳ್ಳೋದು ಎಲ್ಲ ಬಿಟ್ಟು ಹೊರಗಡೆ ಬಂದು ಗಣಪತಿ ಇಡ್ತಾರೆ. ನೀವು ಅವ್ರಿಗೆ ಪೊಲೀಸ್ ಸ್ಟೇಷನ್ ಹೋಗಿ ಪರ್ಮಿಷನ್ ತೊಗೊಂಬ, ಆ ಪೊಲೀಸ್ ಸ್ಟೇಷನಲ್ಲಿ ನಾಳೆ ನೀನು ಏನಾದರೂ ಎಲ್ಲ ನೀನೇ ಜವಾಬ್ದಾರಿ ಅಂತ ಬರೆದು ಕೊಡು ಅಂತ ಪೊಲೀಸರು ಕೇಳ್ತಾರೆ. ಮೊದಲನೇದಾಗಿ ಇನ್ಸ್ಪೆಕ್ಟರ್ಗಳು ಕೈ ಸಿಗಲ್ಲ, ಫೀಲ್ಡಲ್ಲಿದ್ದಾರೆ ಅಂತ ಹೇಳ್ತಾರೆ ನೋಡಿದರೆ.
ಇರೋ ಪೊಲೀಸ್ ಕಾನ್ಸ್ಟೇಬಲ್ಲು ಇವ್ರಿಗೆ ಉತ್ತರ ಕೊಡೋಂಗಿಲ್ಲ. ಸಬ್ ಇನ್ಸ್ಪೆಕ್ಟ್ರು ಇದ್ರ ಬಗ್ಗೆ ಯಾವುದೇ ಕ್ರಮವನ್ನು ಕೈಗೊಳ್ಳುವಂಥ ಸ್ಥಿತಿಯಲ್ಲಿರೋದಿಲ್ಲ. ಇನ್ಸ್ಪೆಕ್ಟರ್ ಬಂದಾಗ ಕಾಯ್ಕೊಂಡು ಕೂತಿರ್ಬೇಕು. ಆ ಇನ್ಸ್ಪೆಕ್ಟರ್ ಬಂದವನು ಇವ್ರನ್ನ ಗೌರವಯುತವಾಗಿ ನಡ್ಸ್ಕೋತಾನೆ ಅಂತ ನನಗೆ ಇವತ್ತಿನವರೆಗೂ ಅನಿಸಿಲ್ಲ. ಹೋದವರೆಲ್ಲ ಪೊಲೀಸ್ ಸ್ಟೇಷನಲ್ಲಿ ಇವ್ರಿಗೆ ಕಳ್ಳರ ಥರನೇ ಕಾಣಿಸ್ತಾರೆ. ಏನಯ್ಯ ಅಂತ ಫಸ್ಟ್ ವರ್ಡೇ ಈ ರೀತಿ ಶುರು ಆಗತ್ತೆ ಅವ್ರದ್ದು. ಇವು ಕಳ್ಳರು ಮಾಡಿದಂಗೆ ಹಿಂಗೆ ಬಂದು ನಿಂತಿರ್ತಾವೆ ಹುಡುಗರು. ಇಲ್ಲ ಸರ್, ನಾವು ವಿವೇಕಾನಂದ ಸರ್ಕಲಲ್ಲಿ ಗಣಪತಿ ಕೂಡಿಸ್ಕೊಂಡು ಮಾಡಿ. ಯಾರ್ಯಾರಿದ್ದೀರ ನೀವು, ಎಷ್ಟು ಜನ, ಬೇರೆ ಕೆಲಸ ಇಲ್ವಾ, ಏನು ಮಾಡ್ತಾರೆ ನಿಮ್ಮಪ್ಪ ನಿಮ್ಮಮ್ಮ ಏನು ಮಾಡ್ತಾರೆ, ಏನು ಕೆಲಸ ನಿಂದು ಅಂದರೆ ಇವರೆಲ್ಲ ರೌಡಿ ಶೀಟರ್ ಅನ್ನೋ ರೀತಿಯಲ್ಲಿ ಇವರು ವರ್ತನೆ. ಹಾಗೆ ಮಾಡಿ ಅಷ್ಟು ಅವಮಾನ ಮಾಡಿಸ್ಕೊಂಡು ಅವರಿಂದ ದೌರ್ಜನ್ಯವನ್ನು ಸಹಿಸ್ಕೊಂಡು ಅವರಿಗೆ ಮುಚ್ಚಳಿಕೆ ಬರೆದು ಕೊಟ್ಟು ನಾವು ಗಣಪತಿಯನ್ನು ಕೂಡಿಸ್ಬೇಕು ಅಂಥ ದುಸ್ಥಿತಿಗೆ ನಮ್ಮನ್ನು ತಂದು ನಿಲ್ಲಿಸಲಾಗಿದೆ. ಅದರಲ್ಲಿ DK ಶಿವಕುಮಾರ್ನಂಥ ಒಬ್ಬ ಪ್ರಭೃತಿ ಇರ್ತಾನೆ. ಆತ ಚಾಮುಂಡಿ ಬೆಟ್ಟ ಹಿಂದೂಗಳದೇ ಅಲ್ಲ ಅಂತಾನೆ. ಅಲ್ಲ ರೀ, ಯಾವುದೇ ಒಂದು ಮಸೀದಿ ಬಾಗಿಲ ಹತ್ರ ಹೋದ ತಕ್ಷಣ ಮಸೀದಿ ನಂದಾಗ್ಬಿಡತ್ತನ್ರಿ, ಚಾಮುಂಡಿ ಬೆಟ್ಟ ನಿಮ್ದಲ್ಲ ರೀ ಅದು, ಏನು ಹಿಂದೂಗಳದ ಅದು ಅಂತಾನೆ. ಹಂಗಾರೆ ಚಾಮುಂಡಿ ಬೆಟ್ಟದಲ್ಲಿರುವಂಥ ದೇವಸ್ಥಾನ ಮುಸಲ್ಮಾನರದ ಅದು, ಕ್ರಿಶ್ಚಿಯನ್ರದ ಅದು, ಹಿಂದೂಗಳದಲ್ವಾ? ಅಲ್ಲಿರುವಂಥ ಪ್ರಾಕಾರ, ಅಲ್ಲಿರುವ ದಾಸೋಹ ಭವನ, ಅಲ್ಲಿರುವಂಥ ರೆವಿನ್ಯೂ ಬರ್ತಾ ಇರುವ ಎಲ್ಲ ಜಾಗಗಳು ಹಿಂದೂಗಳು ಕೊಡ್ತಾ ಇರೋ ದುಡ್ಡಿಂದ ಆಗ್ತದೆ, ಯಾರಿಂದ ಆಗ್ತದೆ? ಚಾಮುಂಡಿ ಬೆಟ್ಟ ಅಂತ ಹೆಸರು ಯಾಕೆ ಬಂತು? ಇವ್ರು ಯಾರಿಗೂ ಅರ್ಥನೇ ಆಗಲಾರ್ದಂಥ ನಾಲಾಯಕಗಳೆಲ್ಲ ಬಂದು ಕೂತ್ಕೊಂಡಿದ್ದಾರೆ. ಅದು ಬೇಜಾರಾಗೋದು. ಗಣಪತಿ ವಿಷಯಕ್ಕೆ ಬರೋಣ. ಹೀಗಿರುವಾಗ ಕೋರ್ಟ್ಗಳು ಈ ರೀತಿ ಆದೇಶ ಮಾಡಿದಾಗ ಸರ್ಕಾರಕ್ಕೆ ಏನಾಗತ್ತೆ, ಇನ್ನಿಲ್ಲದ ಹಾಗೆ ಶಕ್ತಿ ಬಂದ್ಬಿಡುತ್ತೆ. ಕೋರ್ಟೇ ನಮ್ಮ ಮಾತಿಗೆ ಒಪ್ಕೊಂಡಿದೆ, ನಮ್ಮ ಆದೇಶ ಸರಿ ಅಂತ ಹೇಳ್ತಾ ಇದೆ ಅಂತೇಳಿ DMK ಥರದವ್ರು ಇನ್ನಷ್ಟು ಹಿಂದೂಗಳ ಮೇಲೆ ದಬಾವಣೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಕರ್ನಾಟಕದಲ್ಲಿ ಅದೇ ಕೇಸು. ಕರ್ನಾಟಕದಲ್ಲಿ ಏನಂದರೆ, ಈ ರೀತಿ ಗಣೇಶೋತ್ಸವ ಮಾಡುವಂಥ ಯುವಕರನ್ನೆಲ್ಲ ಬಗ್ಗು ಬಡಿದು ಬಿಟ್ಟರೆ ಭಾರತೀಯ ಜನತಾ ಪಾರ್ಟಿಗೆ ನಷ್ಟ ಆಗತ್ತೆ ಅಂತ. ಈ ಭಾರತೀಯ ಜನತಾ ಪಾರ್ಟಿಯವ್ರದಾರಲ್ಲ, ಅವರು ನಾಲಾಯಕರ, 100ಕ್ಕೆ 100 ನಾಲಾಯಕರವ್ರು. ಯಾಕೆಂದರೆ ಈ ಹುಡುಗರ ಜೊತೆ ಹೋಗಿ ಪೊಲೀಸ್ ಸ್ಟೇಷನ್ ಹೋಗಿ, ಏನ್ರಿ ಯಾಕ್ರಿ ಪರ್ಮಿಷನ್ ಕೊಡಲ್ಲ, ಹುಡುಗರು ಗಣಪತಿ ಹಬ್ಬ ಮಾಡ್ತಾ ಇದ್ದಾರೆ, ಪರ್ಮಿಷನ್ ಕೊಡೋಕೆ ಏನ್ರಿ ತೊಂದರೆ, ನೀವು ಕೂತಿರೋದೇ ನಮ್ಗೆ ಪರ್ಮಿಷನ್ ಕೊಡೋಕ್ಕೆ, ಬೇಕಾದ್ರೆ ಅದಕ್ಕೆ ಬೇಕಾದಂಥ ನಿಬಂಧನೆಗಳನ್ನು ಕೊಡಿ, ಹಂಗಂತೆ ಅನುಮತಿ ಕೊಡದಿದ್ದರೆ ನಾವು ಸುಮ್ಮನೆ ಇರೋಲ್ಲ ಅಂತ ಒಬ್ಬ ಕಾರ್ಪೊರೇಟರ್ ಹೋಗಿ ಇನ್ಸ್ಪೆಕ್ಟರ್ ದಬಾಯಿಸಿದರೆ ಕಣ್ಣು ಮುಚ್ಕೊಂಡು ಕೊಡ್ತಾರೆ. ಅವ್ರು ಕೊಡಲೇಬೇಕು, ಕೊಡದೇ ಇರೋಕ್ಕಾಗಲ್ಲ. ಅವ್ರು ಕೂತಿರೋದು ನಮ್ಮ ಕೆಲಸ ಮಾಡ್ಲಿಕ್ಕೆ, ಅವರು ನಮ್ಮೇಲೆ ದಬಾವಣೆ ಮಾಡಲಿಕ್ಕಲ್ಲ. ಯಾವುದಾದ್ರೂ ಕಾರ್ಪೊರೇಟರ್ ಹೋಗಿ ಕೊಡಿಸಿರುವಂಥದ್ದು ನಂಗೆ ದಾಖಲೆಗಳು ಎಷ್ಟಿದಾವೆ ತೋರಿಸಿ. ಒಂದಷ್ಟು ಜನ ಕೆಲಸ ಮಾಡ್ತಾರೆ, ಇಲ್ಲ ಅಂತ ಹೇಳಲ್ಲ. ಉಳಿದ 90% ರಾಜಕಾರಣಿಗಳು ಈ ಹುಡುಗರ ಜೊತೆ, ಈ ಮಕ್ಕಳ ಜೊತೆ ನಿಂತು ಅನುಮತಿ ಕೊಡಿಸೋದು, KEB current ಕೊಡಿಸೋದು, ಜನರ ಹತ್ರ ದುಡ್ಡು ಕೊಡಿಸೋದು, ಯಾವ ಕೆಲಸನೂ ಮಾಡಲ್ಲ ರೀ. ಒಬ್ಬ ಕಾರ್ಪೊರೇಟರ್ 10 ಅಂಗಡಿಯವ್ರಿಗೆ ಹೇಳಿದ್ರೆ ಸಾಕ್ರಿ, ಗಣಪತಿ ಹಬ್ಬಕ್ಕೆ ದುಡ್ಡು ವಸೂಲಿ ಆಗಿಬಿಡುತ್ತೆ. ಪಾಪ ಇವತ್ತು 30,000, 40,000, 50,000 ಖರ್ಚು ಮಾಡ್ತಿರ್ತಾರೆ ಮಕ್ಕಳು. ಒಂದು ಶಾಮಿಯಾನ ಹಾಕ್ಸ್ಬೇಕು ದುಡ್ಡು, ಅದು ಪೆಂಡಾಲಿಗೆ ದುಡ್ಡು, ಕರೆಂಟಿಗೆ ದುಡ್ಡು, ಲೌಡ್ ಸ್ಪೀಕರ್ಗೆ ದುಡ್ಡು, ಪ್ರಸಾದ ಮಾಡಿಸ್ಲಿಕ್ಕೆ ದುಡ್ಡು, ಪ್ರೊಸೆಷನ್ನಲ್ಲಿ ತೊಗೊಂಡೋಗಿ ವಿಸರ್ಜನೆ ಮಾಡ್ಲಿಕ್ಕೆ ದುಡ್ಡು, ಇದಕ್ಕೆಲ್ಲ ಬೇಕು. ಒಬ್ಬ ಕಾರ್ಪೊರೇಟರ್ ಮನಸ್ಸು ಮಾಡಿದರೆ 10 ಪೆಂಡಾಲ್ಗಳನ್ನು ಮ್ಯಾನೇಜ್ ಮಾಡಿಸ್ಬೋದು. ಆತ ತನ್ನ ಜೇಬಿನಿಂದ ದುಡ್ಡು ಕೊಡಬೇಕಾಗಿಲ್ಲ. ಅಲ್ಲಿರುವಂಥ ವರ್ತಕರಿಗೆ ಹೇಳಿದ್ರೆ ಸಾಕು, ನಿಮ್ಮ ಏರಿಯಾದಲ್ಲಿ ನಡೆಯುವಂಥ ಸಾಂಸ್ಕೃತಿಕ ಧಾರ್ಮಿಕ ಕಾರ್ಯಕ್ರಮ 5-5 ಸಾವಿರ ರೂಪಾಯಿ ಕೊಡ್ರಿ ಅಂತ ಹೇಳಿದ್ರೆ ಕೊಡ್ತಾರೆ. ಆತ ಯಾಕೆ ಹೇಳಲ್ಲ? ತನ್ನ ವಸೂಲಿಗೆ ತೊಂದರೆ ಆಗಿಬಿಡುತ್ತಲ್ಲ, ಇವ್ರು ಕೊಡಿಸ್ಬಿಟ್ರೆ ಅವನು ವಸೂಲಿ ನಿಂತು ಹೋಗತ್ತಲ್ಲ, ಅದಕ್ಕೆ ಆತ ಹೇಳಲ್ಲ. ಇದು ಇವತ್ತು ನಮಗೆ ನಡೀತಾ ಇರುವಂಥ ದುರಂತ. ಇದರ ಮೇಲೆ ಬೆಂಕಿ ಮೇಲೆ ಇನ್ನಷ್ಟು ತುಪ್ಪ ಸುರಿದಂಗೆ MadrasHighCourt order. ಏನು ಮಾಡೋಣ ಹಿಂದೂಗಳು? ನನಗಂತೂ ಭಾಳ ಬೇಸರ ಆಗತ್ತೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.